ಇನ್ನು ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುತ್ತಿದ್ದೀರಾ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. 2024 ಕನ್ನಡದ ಅನೇಕ ತಾರೆಯರಿಗೆ ಮರೆಯಲಾರದ ವರ್ಷ. ಯಾಕಂದ್ರೆ 2024ರಲ್ಲಿ ಹಲವು ತಾರೆಯರು ತಮ್ಮ ಮುದ್ದಾದ ಮಗುವನ್ನು ಬರಮಾಡಿಕೊಂಡರು. ಈ ವರ್ಷ ಪೋಷಕರಾಗಿ ಬಡ್ತಿ ಪಡೆದ ಕಲಾವಿದರ ಪಟ್ಟಿ ಇಲ್ಲಿದೆ ನೋಡಿ. 2024ರಲ್ಲಿ ಪುಟಾಣಿ ಮಗುವನ್ನು ಬರಮಾಡಿಕೊಂಡ ತಾರೆಯರಿವರು ಕಣ್ಮುಚ್ಚಿ ಕಣ್ತೆರೆಯುವುದರೊಳಗೆ 2024 ಮುಗಿಯುವ ಹಂತಕ್ಕೆ ಬಂದೇ ಬಿಟ್ಟಿದೆ. 2025 ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. 2025ಕ್ಕೆ ಕಾಲಿಡುವ ಮುನ್ನ 2024 ರತ್ತ ಒಮ್ಮೆ ಹಿಂದಿರುಗಿ ನೋಡೋಣ. 2024 ಕನ್ನಡ ಚಿತ್ರರಂಗದ ಹಲವು ಕಲಾವಿದರಿಗೆ ಸೂಪರ್ ಸ್ಪೆಷಲ್. ಯಾಕಂದ್ರೆ ಈ ವರ್ಷ ಅನೇಕ ಸ್ಟಾರ್ ನಟನಟಿಯರು ಪೋಷಕರಾಗಿ ಬಡ್ತಿ ಪಡೆದರು. ಪುಟಾಣಿ ಮಗುವಿಗೆ ತಾರೆಯರು ತಂದೆ ತಾಯಿಯಾದರು. ರಾಧಾ ರಮಣ ಸೀರಿಯಲ್ ಖ್ಯಾತಿಯ ಕಾವ್ಯಗೌಡ, ಲಕ್ಷ್ಮೀ ಬಾರಮ್ಮ ನಟಿ ಕವಿತಾ ಗೌಡ, ಲಕ್ಷ್ಮೀ ಬಾರಮ್ಮ ನಟಿ ನೇಹ ಗೌಡ ಈ ವರ್ಷ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ಡಾರ್ಲಿಂಗ್ ಕೃಷ್ಣ, ಮಿಲನಾ ನಾಗರಾಜ್, ಭುವನ್ ಪೊನ್ನಣ್ಣ, ಹರ್ಷಿಕಾ ಪೂಣಚ್ಚ, ಅಭಿಷೇಕ್ ಅಂಬರೀಶ್, ಅವಿವಾ ಬಿದ್ದಪ್ಪ, ಅದಿತಿ ಪ್ರಭುದೇವ, ಯಶಸ್ ಸಾಗರ್ ಬಿಳಿಗೌಡ, ಸಿರಿ ದಂಪತಿ ತಂದೆ ತಾಯಿಯಾಗಿ ಪ್ರಮೋಟ್ ಆದರು. ಫೋಟೋ ಆಲ್ಬಮ್ ಇಲ್ಲಿದೆ. ತುಂಬು ಗರ್ಭಿಣಿ ಹರಿಪ್ರಿಯಾ. ಕನ್ನಡ ನಟಿ ಹರಿಪ್ರಿಯಾ, ವಸಿಷ್ಠ ಸಿಂಹ ದಂಪತಿ ಈ ವರ್ಷ ಸಂತಸದ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ಪೋಷಕರಾಗಿ ಸ್ಟಾರ್ ದಂಪತಿ ಬಡ್ತಿ ಪಡೆಯುತ್ತಿದ್ದಾರೆ. ತುಂಬು ಗರ್ಭಿಣಿಯಾಗಿರುವ ನಟಿ ಹರಿಪ್ರಿಯಾ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ಕಾವ್ಯಗೌಡ. ಗಾಂಧಾರಿ ರಾಧಾ ರಮಣ ಸೀರಿಯಲ್ ಖ್ಯಾತಿಯ ಕಾವ್ಯಗೌಡ, ಸೋಮಶೇಖರ್ ದಂಪತಿ ಈ ವರ್ಷ ಹೆಣ್ಣು ಮಗುವನ್ನು ಬರಮಾಡಿಕೊಂಡರು. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನದಂದೇ ಮಗಳಿಗೆ ಕಾವ್ಯಗೌಡ ಜನ್ಮ ನೀಡಿದರು. ಪುಟಾಣಿ ಮಗಳಿಗೆ ಕಾವ್ಯಗೌಡ ಸಿಯಾ ಅಂತ ನಾಮಕರಣ ಮಾಡಿದ್ದಾರೆ. ಕವಿತಾ ಗೌಡ. ಲಕ್ಷ್ಮೀ ಬಾರಮ್ಮ ನಟಿ ಕವಿತಾ ಗೌಡ, ಚಂದನ್ ಕುಮಾರ್ ದಂಪತಿ ಈ ವರ್ಷ ಗಂಡು ಮಗುವಿಗೆ ಜನ್ಮ ನೀಡಿದರು. ಮುದ್ದಾದ ಗಂಡು ಮಗುವಿಗೆ ಕವಿತಾ ಗೌಡ, ಚಂದನ್ ಕುಮಾರ್ ದಂಪತಿ ತಂದೆ ತಾಯಿಯಾಗಿದ್ದಾರೆ. ನೇಹಾ ಗೌಡ. ಲಕ್ಷ್ಮೀ ಬಾರಮ್ಮ ನಟಿ ನೇಹಾ ಗೌಡ, ಚಂದನ್ ಗೌಡ ದಂಪತಿ ಈ ವರ್ಷ ಪೋಷಕರಾಗಿ ಬಡ್ತಿ ಪಡೆದರು. ಮುದ್ದಾದ ಹೆಣ್ಣು ಮಗುವಿಗೆ ನೇಹಾ ಗೌಡ ಜನ್ಮ ನೀಡಿದರು. ಹರ್ಷಿಕಾ ಪೂಣಚ್ಚ, ಭುವನ್ ಪೊನ್ನಣ್ಣ. ಕನ್ನಡ ನಟಿ ಹರ್ಷಿಕಾ ಪೂಣಚ್ಚ, ಭುವನ್ ಪೊನ್ನಣ್ಣ ಈ ವರ್ಷ ಹೆಣ್ಣು ಮಗುವಿಗೆ ತಂದೆ ತಾಯಿ ಆದರು. ಮುದ್ದಾದ ಹೆಣ್ಣು ಮಗುವಿಗೆ ಹರ್ಷಿಕಾ ಪೂಣಚ್ಚ ಜನ್ಮ ನೀಡಿದರು. ಪ್ರಣೀತಾ ಸುಭಾಷ್. ಕನ್ನಡ ನಟಿ ಪ್ರಣೀತಾ ಸುಭಾಷ್ ಈ ವರ್ಷ ಎರಡನೇ ಮಗುವನ್ನು ಬರಮಾಡಿಕೊಂಡರು. ಪ್ರಣೀತಾ ಸುಭಾಷ್ ಅವರ ಮೊದಲ ಮಗು ಹೆಣ್ಣು, ಎರಡನೆಯದ್ದು ಗಂಡು ಮಗು. ಡಾರ್ಲಿಂಗ್ ಕೃಷ್ಣ, ಮಿಲನಾ ನಾಗರಾಜ್. ಕನ್ನಡ ಚಿತ್ರರಂಗದ ಡಾರ್ಲಿಂಗ್ ಕೃಷ್ಣ, ನಟಿ ಮಿಲನಾ ನಾಗರಾಜ್ ದಂಪತಿ ಈ ವರ್ಷ ತಂದೆ ತಾಯಿಯಾದರು. ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಲವ್ ಮಾಕ್ಟೇಲ್ ಸಿನಿಮಾ ನಟಿ ಮಿಲನಾ ನಾಗರಾಜ್ ಹೆಣ್ಣು ಮಗುವಿಗೆ ಜನ್ಮ ನೀಡಿದರು. ಹೆಣ್ಣು ಮಗುವಿಗೆ ತಾಯಿಯಾದ ಅದಿತಿ ಪ್ರಭುದೇವ. ಕನ್ನಡ ನಟಿ ಅದಿತಿ ಪ್ರಭುದೇವ ಈ ವರ್ಷ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ನಟಿ ಅದಿತಿ ಪ್ರಭುದೇವ, ಯಶಸ್ ದಂಪತಿ ಪೋಷಕರಾಗಿ ಬಡ್ತಿ ಪಡೆದರು.
ಹೆಣ್ಣು ಮಗುವಿಗೆ ನಟಿ ಅದಿತಿ ಪ್ರಭುದೇವ ಜನ್ಮ ನೀಡಿದರು. ಏಪ್ರಿಲ್ 4 ರಂದು ಹೆಣ್ಣು ಮಗುವನ್ನ ಅದಿತಿ ಪ್ರಭುದೇವ, ಯಶಸ್ ದಂಪತಿ ಬರಮಾಡಿಕೊಂಡರು. ಅಭಿಷೇಕ್ ಅಂಬರೀಶ್, ಅವಿವಾ ಬಿದ್ದಪ್ಪ. ಈ ವರ್ಷ ಜೂನಿಯರ್ ರೆಬೆಲ್ ಸ್ಟಾರ್ನ ಅಭಿಷೇಕ್ ಅಂಬರೀಶ್, ಅವಿವಾ ಬಿದ್ದಪ್ಪ ಬರಮಾಡಿಕೊಂಡರು. ಮುದ್ದಾದ ಗಂಡು ಮಗುವಿಗೆ ಅವಿವಾ ಬಿದ್ದಪ್ಪ ಜನ್ಮ ನೀಡಿದರು. ಭವಾನಿ ಸಿಂಗ್, ಪಂಕಜ ಶಿವಣ್ಣ. ಸುಬ್ಬಲಕ್ಷ್ಮಿ ಸಂಸಾರ ಸೀರಿಯಲ್ ಖ್ಯಾತಿಯ ನಟ ಭವಾನಿ ಸಿಂಗ್, ಪಂಕಜ ಶಿವಣ್ಣ ದಂಪತಿ ಈ ವರ್ಷ ಹೆಣ್ಣು ಮಗುವಿಗೆ ಪಾಲಕರಾಗಿ ಬಡ್ತಿ ಪಡೆದರು. ಧನರಾಜ್ ಆಚಾರ್. ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಲಾಕ್ ಆಗಿರುವ ಧನರಾಜ್ ಆಚಾರ್, ಪ್ರಜ್ಞಾ ದಂಪತಿ ಈ ವರ್ಷ ಹೆಣ್ಣು ಮಗುವಿಗೆ ತಂದೆ ತಾಯಿ ಆದರು. ಮಗಳು ಹುಟ್ಟಿದ್ಮೇಲೆ ಅದೃಷ್ಟ ಖುಲಾಯಿಸಿತು. ಬಿಗ್ ಬಾಸ್ಗೆ ಹೋಗುವ ಅವಕಾಶ ಸಿಕ್ತು ಅಂತ ಧನರಾಜ್ ಹೇಳಿದ್ದಾರೆ. ಸಾಗರ್ ಬಿಳಿಗೌಡ, ಸಿರಿ. ಸತ್ಯ ಸೀರಿಯಲ್ ಖ್ಯಾತಿಯ ಸಾಗರ್ ಬಿಳಿಗೌಡ, ಸಿರಿ ದಂಪತಿ ಈ ವರ್ಷ ಹೆಣ್ಣು ಮಗುವನ್ನು ಬರಮಾಡಿಕೊಂಡರು. ಮುದ್ದಾದ ಹೆಣ್ಣು ಮಗುವಿಗೆ ನಟಿ ಸಿರಿ ಜನ್ಮ ನೀಡಿದರು. ಅಮಲಾ ಪೌಲ್. ಕನ್ನಡದ ಚಿತ್ರದಲ್ಲೂ ಮಿಂಚಿದ್ದ ಪರಭಾಷಾ ನಟಿ ಅಮಲಾ ಪೌಲ್ ಈ ವರ್ಷ ತಾಯಿಯಾದರು. ಗಂಡು ಮಗುವಿಗೆ ಅಮಲಾ ಪೌಲ್ ಜನ್ಮ ನೀಡಿದರು. ತಮ್ಮ ಪುತ್ರನಿಗೆ ಇಳೈ ಎಂದು ಅಮಲಾ ಪೌಲ್ ನಾಮಕರಣ ಮಾಡಿದ್ದಾರೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.